Good morning DXN. My name is Anand Masali, Bagalkot, Karnataka state. My mobile number is 9242494770. ಇವತ್ತ ವಿಶೇಷವಾದಂತಹ ಒಂದು ವಸ್ತುವನ್ನು, ಪ್ರಾಡಕ್ಟನ್ನು ತಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇದು DXN mosquito. ಏನ್ರಿ ಮಾಸ್ಕಿಟೋ ಆರೋಗ್ಯಕ್ಕೆ ಇದಕ್ಕೆ ಏನು ಸಂಬಂಧ? ಇದು ಯಾಕೆ ತಯಾರು ಮಾಡಬೇಕಾಗಿತ್ತು? ಈ ಮಾಸ್ಕಿಟೋದ ಹತ್ರ ಇಲ್ಲಿ ಬರ್ದಾರ ನೋಡ್ರಿ. ಏನು ಬರ್ದಾರಪ್ಪ ಅಂತಂದ್ರೆ 100% ಆರ್ಗ್ಯಾನಿಕ್ ಅಂತ ಬರ್ದಾರ ನೋಡ್ರಿ. 100% ಆರ್ಗ್ಯಾನಿಕ್. ಈ ರೀತಿ 100% ಆರ್ಗ್ಯಾನಿಕ್ ಅಂತ ಬರೆದಂಥ ಯಾವುದಾದ್ರೂ ಕಂಪ್ನಿಯ ಮಾಸ್ಕಿಟೋ ಕಾಯಿಲ್ ಅಥವಾ ರಿಪಿಲೆಂಟ್ ಅಂತ ಏನಂತ ಹೇಳ್ತಾರಲ್ಲ, ಅದು ಇದ್ರೆ ದಯವಿಟ್ಟು ನನಗೆ ತಂದು ಕೊಡ್ರಿ. ಅದ್ರ ಮೇಲೆ ಇದ್ದಂಥ ಬೆಲೆಯ ಜೊತೆಗೆ ಮತ್ತೆ 50 ರೂಪಾಯಿ ಎಕ್ಸ್ಟ್ರಾ ಕೊಡ್ತೀನಿ ನಾ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಕೇಳಿದ್ರೆ, ನಾವು ಮಾರ್ಕೆಟ್ನಲ್ಲಿ ತಗೊಂಡು ಬರ್ತಕ್ಕಂಥ ಬಹುತೇಕ ಕಾಯಿಲ್ಗಳು, ರಿಪೆಲೆಂಟ್ಗಳು ಬಹಳಷ್ಟು ಕೆಮಿಕಲ್ ಯುಕ್ತ ಇರ್ತಾವೆ, ಬಹಳ ಕೆಮಿಕಲ್ ಇರ್ತಾವೆ ಅದ್ರಾಗ. ಅವು ರಾತ್ರಿಯೆಲ್ಲ ಅವುಗಳ ಉಸಿರಾಟವನ್ನು ನಾವು ಮಾಡ್ತೀವಿ. ಮೂಗಿನ ಮುಖಾಂತರ, ಬಾಯಿ ಮುಖಾಂತರ ನಮ್ಮ ದೇಹದೊಳಗೆ ಹೋಗ್ತದೆ. ಎಷ್ಟು ಅಪಾಯಕಾರಿ ಅದಪ್ಪ ಅಂದ್ರೆ ಒಬ್ರು ಎಕ್ಸಾಂಪಲ್ ಕೊಡ್ತಾರ, ನಾವು ಎಷ್ಟು ಜನ ಅಲ್ಲಿ ಮಲ್ಕೊಂಡಿರ್ತೀವಿ, ಅದರಲ್ಲೂ ವಿಶೇಷವಾಗಿ ಪಾಪುಗಳು, ಕೂಸುಗಳಿಗಂತೂ ಇನ್ನೂ ಬಹಳ ದೊಡ್ಡ ಅಪಾಯಕಾರಿ ಅವು ಕೊಯ್ಲುಗಳು. ಗೊತ್ತಿಲ್ಲ ನಿಮಗೆ, ಹಾಗೆ ಬಳಸ್ತಾ ಇದ್ದೀರಾ. ಕಾಯಿಲ್ಗಳದಾವು, ಮ್ಯಾಟ್ಗಳಂತ ಬರ್ತಾವು, ಆಮೇಲೆ ಲಿಕ್ವಿಡ್ ಅಂತ ಬರ್ತಾವು, ಎಲ್ಲ ಸಿಕ್ಕಾಪಟ್ಟೆ ಕೆಮಿಕಲ್ ಅವು. ಅವುಗಳ ಉಸಿರಾಟವನ್ನು ಮಾಡೋದ್ರಿಂದ ಹೊತ್ತು ಹೊಂಡೋದ್ರಾಗ ನಾವು 3ರಿಂದ ಒಂದು 6 ಸಿಗರೇಟ್ ಸೇದಿದಷ್ಟು ನಮಗೆ ಅಪಾಯ ಆಗ್ತದ ಅಂತ ಹೇಳ್ತಾರೆ. 3ರಿಂದ 6 ಸಿಗರೇಟುಗಳನ್ನು ಸೇದಿದಷ್ಟು ಅಪಾಯ ಆಗ್ತದ ಅಂತ. ಬಟ್ ಇದನ್ನು ನೀವು ಬಳಸೋದ್ರಿಂದ ಯಾವುದೇ ಅಪಾಯ ಇಲ್ಲ. ರಾತ್ರಿ 8 ಗಂಟೆಗೆ ಇದನ್ನು ಹಚ್ಚಿಟ್ರಿ ಅಂದರೆ ಬೆಳಗ್ಗೆ 8 ಗಂಟೆವರೆಗೂ ಪೂರ್ತಿ 12 ತಾಸು ಉರಿತದೆ ಇದು. ಮತ್ತು ಇದ್ರಾಗೆಲ್ಲ ಇಷ್ಟು ಆರ್ಗ್ಯಾನಿಕ್ ಪದಾರ್ಥಗಳನ್ನು ಉಪಯೋಗ ಮಾಡ್ಯಾರ. ನೋಡ್ರಿ, ಇದ್ರಾಗ 100% ನೈಸರ್ಗಿಕ ಪದಾರ್ಥಗಳದಾವು. ಹುದುಗಿಸಿದ ಹುಲ್ಲು ಅಂತ ಬರ್ತದೆ. ಅದನ್ನ ಇಂಗ್ಲೀಷ್ನೊಳಗೆ ಏನಂತಾರಪ್ಪ ಅಂದ್ರೆ ಫರ್ಮೆಂಟೆಡ್ ಗ್ರಾಸ್ ಅಂತಾರ. ಇನ್ನು ಒಣಗಿದ ಹೂವುಗಳು ಅಂದ್ರೆ ಡ್ರೈಡ್ ಫ್ಲವರ್ಸ್. ಆಮೇಲೆ ಮಾರಿಗೋಲ್ಡ್ ದಳಗಳು ಮತ್ತು ಎಲೆಗಳು, ಮಾರಿಗೋಲ್ಡ್ ಪೆಟಲ್ಸ್ ಆ್ಯಂಡ್ ಲೀವ್ಸ್. ಆಮೇಲೆ ಬೇವಿನ ಎಲೆಗಳ ಪುಡಿ ಮತ್ತು ನೀಲಗಿರಿ ಎಣ್ಣೆ, ಆಮೇಲೆ ಬೇವಿನ ಎಣ್ಣೆ, ಆಮೇಲೆ ಸಿಟ್ರೋನೆಲ್ಲ ಎಣ್ಣೆ ಅಂತ ಬಳಸ್ತಾರೆ ಇದ್ರಾಗ. ಅಂದ್ರೆ ಎಲ್ಲ ಇಷ್ಟು ನೈಸರ್ಗಿಕ ಪದಾರ್ಥಗಳನ್ನು ಬಳಸಿ ಇದನ್ನು ತಯಾರು ಮಾಡ್ತಾರೆ. ಇದನ್ನು ನೀವು ಬಳಸೋದ್ರಿಂದ ನಿಮಗೆ ಆರೋಗ್ಯಕ್ಕೆ ಹಾನಿ ಇಲ್ಲ. ಇದು ಕೂಡ ನಿಮ್ಮ ಆರೋಗ್ಯವನ್ನು ಬಹಳಷ್ಟು ಕಾಪಾಡ್ತದೆ. ಈಗ ನೋಡ್ರಿ, ಸೊಳ್ಳೆ ಬತ್ತಿಗಳನ್ನು ಹಚ್ಕೊಳ್ಳೋದು, ಸೊಳ್ಳೆ ಕಾಯಿಲ್ಗಳನ್ನು ಹಚ್ಕೊಳ್ಳೋದು, ಆಮೇಲೆ ಮ್ಯಾಟ್ಗಳನ್ನು ಹಚ್ಕೊಳ್ಳೋದು, ಈ ಲಿಕ್ವಿಡ್ಗಳನ್ನು ಹಾಕ್ಕೊಳ್ಳೋದು ಅನಿವಾರ್ಯ ಆಗಿಬಿಟ್ಟದೆ ಇವತ್ತಿನ ದಿವಸ. ಯಾಕಂದ್ರೆ ಸೊಳ್ಳೆಗಳು ಎಲ್ಲ ಕಡೆಗೂ ಅತಿ ಆಗಿಬಿಟ್ಟವು. ಕೆಲವು ಕಡೆ ಇನ್ನೂ ಜಾಸ್ತಿ ಇರ್ತಾವೆ, ಕೆಲವು ಕಡೆ ಕಮ್ಮಿ ಇರ್ತಾವೆ, ಕೆಲವು ಕಡೆ ಇರಂಗಿಲ್ಲ. ಇಲ್ಲದೆ ಇರೋರು ಪುಣ್ಯಾತ್ಮರು. ಆದರೆ ಸೊಳ್ಳೆಗಳನ್ನು ಕಡಿಸಿಕೊಳ್ಳೋದ್ರಿಂದ ಡೆಂಗೂದಂಥ ಮಹಾಮಾರಿಗಳು ಬರ್ತಾವೆ, ಬೇರೆ ಬೇರೆ ಆರೋಗ್ಯದ ಸಮಸ್ಯೆಗಳು ಬರ್ತಾವೆ. ಅದಕ್ಕೋಸ್ಕರ ನೀವು ಈ ಆರೋಗ್ಯಕರವಾದಂತಹ ಒಂದು ಮಾಸ್ಕಿಟೋ ಕಾಯಿಲನ್ನು ಬಳಸ್ರಪ್ಪ ಅಂತ ನಮ್ಮ ಕಂಪನಿಯವರು ಇದನ್ನು ಆರೋಗ್ಯಕರವಾಗಿ, ಹೆಲ್ದಿಯಾಗಿ, ಆರ್ಗ್ಯಾನಿಕ್ ಆಗಿ ತಯಾರು ಮಾಡ್ಯಾರ. ಇದ್ರ ಮೇಲೆ 100% ಆರ್ಗ್ಯಾನಿಕ್ ಅಂತ ಬರ್ದಾರ. ಇಷ್ಟು ಸ್ಪಷ್ಟವಾಗಿ ಹೇಳ್ತಕ್ಕಂಥವು ಯಾವೂ ಇಲ್ಲ. Made of fermented grass and has zero harmful effect on our body. Zero harmful, ದೇಹಕ್ಕೆ ಒಂದು ಸ್ವಲ್ಪ ಸೊನ್ನೆ ಅಪಾಯಕಾರಿ, ಅಂದ್ರೆ ಅಪಾಯಕಾರಿ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀವು ದಯವಿಟ್ಟು ಇಂಥ ಕಾಯಿಲ್ಗಳನ್ನು ಬಳಸೋದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ದಯವಿಟ್ಟು ಬಳಸ್ರಿ ಅಂತ ನಾನು ಈ ಸಂದರ್ಭದಲ್ಲಿ ತಮಗೆ ವಿನಂತಿಯನ್ನು ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನೊಂದು ನಮ್ದು ಹತ್ರ ಪ್ರಾಡಕ್ಟ್ ಐತಿ, ಅದು ಭಾರಿ ಐತಿ. ಅದು ಯಾವುದಪ್ಪ ಅಂತಂದ್ರೆ DXN 7 Wonders. DXN 7 Wonders ಅನ್ನುವಂತಹ ಊದಬತ್ತಿಗಳನ್ನು ನಮ್ಮ ಕಂಪ್ನಿಯವರು ತಯಾರು ಮಾಡ್ಯಾರ. ಯಾಕ್ರಿ ಊದುಬತ್ತಿ ತಯಾರು ಮಾಡ್ಯಾರ? ಮಾರ್ಕೆಟ್ನಾಗ ಸಾಕಷ್ಟು ಸಿಗ್ತಿದ್ವಲ್ಲ. ಮಾರ್ಕೆಟ್ನೊಳಗೆ ಸಿಗ್ತಕ್ಕಂಥ ಬಹುತೇಕ ಊದುಬತ್ತಿಗಳು, ನಾವೇನು ಇವತ್ತಿನ ದಿವಸ ಮನ್ಯಾಗ ಬಳಸ್ತೀವಲ್ಲ, ಬಹುತೇಕ ಊದುಬತ್ತಿಗಳು ಅವು ಏನಾಗ್ಯಾವಪ್ಪ ಅಂತಂದ್ರೆ ನಮ್ಮ ಬಂಬು ಬಿದಿರಿನ ಕಡ್ಡಿಗಳಿಂದ ಮತ್ತು ಇದ್ದಿಲಿನ ಪುಡಿಗಳಿಂದ ತಯಾರು ಮಾಡ್ತಾರೆ. ಸಾಮಾನ್ಯವಾಗಿ ಬಹುತೇಕ ಇದ್ದಿಲಿನ ಪುಡಿಗಳಿಂದ ತಯಾರು ಮಾಡೋದ್ರಿಂದ ಅವು ಕಡಿಮೆ ರೇಟ್ನೊಳಗೆ ತಯಾರು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಹಿಂಗಾಗಿ ಅವನ್ನ ತಯಾರು ಮಾಡ್ತಾರೆ. ಆದರೆ ನಮ್ಮ ಈ ಊದಿನ ಕಡ್ಡಿಗಳು ಹೇಗೆ ತಯಾರಾಗ್ತಾವಪ್ಪ ಅಂತಂದ್ರೆ, ನಮ್ಮ ಊದಿನ ಕಡ್ಡಿಗಳನ್ನು ತೋರಿಸ್ತೀನಿ ನೋಡ್ರಿ. ಇವು ಹೇಗೆ ತಯಾರಾಗ್ತಾವಪ್ಪ ಅಂತ ಕೇಳಿದ್ರೆ ಬಹಳ ಅದ್ಭುತವಾಗಿ ತಯಾರು ಮಾಡ್ತಾರೆ. ಆರೋಗ್ಯಕ್ಕೆ ಬಹಳಷ್ಟು ಉಪಯುಕ್ತ ಅದು. ನಾವು ಬೇರೆ ಮಾರ್ಕೆಟ್ನಾಗ ತೊಗೊಂಬಂದು ಹಚ್ಚುವಂಥ ಊದಿನ ಕಡ್ಡಿಗಳು ಏನಾಗ್ತಾವಂದ್ರೆ ಅದ್ರಾಗಿರ್ತಕ್ಕಂಥ ಆ ಬಂಬು ಕಡ್ಡಿ ಬಿದಿರು ಮತ್ತು ಮೇಲಾಗಿ ಆ ಇದ್ದಲಿನ ಪುಡಿ ಇರೋದ್ರಿಂದ ಅದೆಲ್ಲ ಮೂಗ್ನ್ಯಾಗ ಶ್ವಾಸಕೋಶದೊಳಗೆ ಹೋಗಿ ನಮಗೆ ಆರೋಗ್ಯಕ್ಕೆ ತೊಂದರೆಯನ್ನು ಮಾಡ್ತದೆ, ಅಪಾಯವನ್ನು ಮಾಡ್ತದೆ. ಆದರೆ ನಮ್ಮ ಈ ಊದಿನ ಕಡ್ಡಿಗಳಲ್ಲೇ ಅವು ಎರಡನ್ನೂ ಬಳಸಿಲ್ಲ. ಜೊತೆಗೆ ಇನ್ನೂ ಏನೇನು ಬಳಸ್ಯಾರ ಮಹತ್ವದ್ದು ತೋರಿಸ್ತೀನಿ ನೋಡ್ರಿ. ಪ್ಯೂರ್ ಘೀ ಬಳಸ್ಯಾರ, ಪರಿಶುದ್ಧವಾದ ತುಪ್ಪವನ್ನು ಬಳಸ್ಯಾರ, ಆಮೇಲೆ ಕರ್ಪೂರ ಬಳಸ್ಯಾರ, ಆಮೇಲೆ ನ್ಯಾಚುರಲ್ ಹರ್ಬ್ಸ್ ಬಳಸ್ಯಾರ, ಆಮೇಲೆ ಫರ್ಮೆಂಟೆಡ್ ಗ್ರಾಸ್ ಐತೆ, ಆಮೇಲೆ ನ್ಯಾಚುರಲ್ ಎಸೆನ್ಷಿಯಲ್ ಆಯಿಲ್ಸ್ ಅದಾವ, ಆಮೇಲೆ made from pure and natural ingredients, these incense sticks carry a pleasant aroma to keep your place fresh. Since these incense sticks are made from pure fermented grass, natural herbs and essential oils, they emit low smoke. Sticks made from oak wood. Oak ಅನ್ನುವಂಥ ಒಂದು ಗಿಡ ಬರ್ತದೆ, ಕಟ್ಟಿಗೆ ಗಿಡ, ಬಹಳ ಎತ್ತರ ಇರ್ತದೆ. ಆ ಓಕ್ ಅನ್ನುವಂಥ ವುಡ್ ಕಟ್ಟಿಗೆಯ ಕಡ್ಡಿಗಳಿಂದ ನಮ್ಮ ಈ ಊದಿನ ಕಡ್ಡಿಗಳನ್ನು ತಯಾರು ಮಾಡ್ತಾರೆ. ಅದನ್ನು ಸುಡುವುದರಿಂದ ನಮ್ಮ ಆರೋಗ್ಯಕ್ಕೆ ತೊಂದರೆ ಆಗಲ್ಲ ಅಂಥೇಳಿ. ಆಮೇಲೆ ಇದ್ರೊಳಗೆ ಸ್ಮೋಕ್ ಅಂದ್ರೆ ಹೊಗೆ ಭಾಳ ಕಮ್ಮಿ ಬರ್ತದೆ, ಸ್ವಲ್ಪ ಹೊಗೆ ಬರ್ತದೆ, ಅದೇ ಹೊಗೆ ಅಷ್ಟೇ ಸಾಕಾಗ್ತದೆ. ಮನೆಯನ್ನು ಇದು ಪವಿತ್ರವಾಗಿ ಕಾಯ್ಕೊಂಡು ಹೋಗ್ತದೆ, ಪವಿತ್ರವಾಗಿ ಇಡ್ತದೆ ಮತ್ತು ಪಾಸಿಟಿವ್ ಆಗಿ ಇಡ್ತದೆ. ನೆಗೆಟಿವ್ ಏನಾದರೂ ಮನೆಯೊಳಗಿದ್ರೆ ಅದನ್ನು ಹೊಡೆದು ಓಡಿಸುವಂಥ ಪಾವಿತ್ರ್ಯತೆ ಈ ನಮ್ಮ ಊದಿನ ಕಡ್ಡಿಗಳಿಗೆ ಅದ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಿಮಗೆ ಈ ಮಹತ್ವದ ಸೆವೆನ್ ವಂಡರ್ಸ್ ಅನ್ನುವಂಥ ಊದಿನ ಕಡ್ಡಿ ಪ್ಯಾಕ್ ತೋರಿಸಿದೆ. ಅಂದರೆ ಇಂಥವು ಇದ್ರಾಗ ಇಂಥವು 7 ಇರ್ತಾವೆ. 7 ಊದಿನ ಕಡ್ಡಿಯ ಬಂಡಲ್ಗಳಿರ್ತಾವೆ ಇಂಥವು. ಅವು 7 ಬೇರೆ ಬೇರೆ ವಾಸನೆಯನ್ನು ಹೊಂದಿರ್ತಾವೆ. ಭಾಳ ಚಲೋ ಅದಾವ. ಸ್ವಲ್ಪ ಆರೋಗ್ಯಕ್ಕೆ ಅನುಕೂಲ ಆಗುವಂಥದ್ದನ್ನು ಬಳಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಕಸ ತಿನ್ನೋಕ್ಕಿಂತ ತುಸು ತಿನ್ನಬೇಕಂತ ಹೇಳ್ತಾರೆ ನೋಡ್ರಿ ನಮ್ಮ ಹಿರಿಯರೆಲ್ಲ. ಕಸ ತಿನ್ನೋಕ್ಕಿಂತಲೂ ತುಸು ತಿನ್ನಬೇಕು ಅಂತ ನೋಡ್ರಿ. ಎರಡೂ ಈಗ ನೋಡ್ರಿ, ನಾವು ಉಸಿರಾಟದಿಂದ ಅಥವಾ ಹೊಗೆಯಿಂದ ಆರೋಗ್ಯವನ್ನು ನಾವೇನು ಕೆಡಿಸಿಕೊಳ್ತಾ ಇದ್ದೀವಲ್ಲ, ಅದನ್ನು ಕೆಡಿಸಿಕೊಳ್ಳೋದು ಬಂದ್ ಮಾಡ್ರಪ್ಪ ಅಂತ ಹೇಳೋ ಸಲುವಾಗಿ ಇವು ಎರಡನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ದಯವಿಟ್ಟು ಇವೆರಡನ್ನು ತಾವು ಬಳಸ್ರಿ. ಏನಾದರೂ ಅನುಮಾನಗಳು, ಡೌಟ್ಗಳಿದ್ರೆ ತಾವು ಫೋನ್ ಮಾಡಿರಿ, ಮಾಹಿತಿ ಕೇಳ್ರಿ, ವಿವರಣೆಯನ್ನು ಕೇಳ್ರಿ, ಆರೋಗ್ಯವನ್ನು ಕಾಪಾಡ್ಕೊಡ್ರಿ. ಆರೋಗ್ಯಕ್ಕಿಂತಲೂ ಹೆಚ್ಚಿಂದ ಯಾವುದೂ ಇಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗ್ರಿ, ಬೇರೆದವ್ರಿಗೂ ಸಬ್ಸ್ಕ್ರೈಬ್ ಆಗಂತ ತಾವು ಶಿಫಾರಸು ಮಾಡಿರಿ. ಆಮೇಲೆ ನಮ್ಮ ಈ ವಿಡಿಯೋಗಳನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಮಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank.